ಫ್ರೆಂಡ್ಸ್, ನಮ್ಮ ಮೊಬೈಲಲ್ಲಿ ಎರಡು ಸೀಕ್ರೆಟ್ ಅಪ್ಲಿಕೇಶನ್ ಮೊಬೈಲ್ ಕಂಪನಿಯವರು ಇನ್ಸ್ಟಾಲ್ ಮಾಡಿ ಕೊಟ್ಟಿರ್ತಾರೆ. ಬೈ ಡಿಫಾಲ್ಟ್ ಆಗಿ ಸೀಕ್ರೆಟ್ ಆಗಿ ನಮ್ಮ ಮೊಬೈಲಲ್ಲಿ ರನ್ನಿಂಗ್ ಆಗ್ತಿರುತ್ತೆ ಬ್ಯಾಕ್ ಗ್ರೌಂಡ್ ಅಲ್ಲಿ. ಜೊತೆಗೆ ನಮ್ಮ ಮೊಬೈಲ್ ಇರುವಂತಹ ಡಾಟಾವನ್ನು ಇದು ಚೆಕ್ ಮಾಡ್ತಿರುತ್ತೆ, ಸ್ಕ್ಯಾನ್ ಮಾಡ್ತಿರುತ್ತೆ ಫೋಟೋಸ್, ವಿಡಿಯೋಸ್ ಗಳನ್ನ. ಸೊ ಹಾಗಾಗಿ ನೀವು ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕಾಗುತ್ತೆ. ಜೊತೆಗೆ ಇದೊಂದು ನಿಮಗೆ ಬೇಡ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ನೀವು ಇನ್ಸ್ಟಾ ಅನ್ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಹಾಗಾದ್ರೆ ಎಲ್ಲ ಫೋನಲ್ಲಿ ಡಿಫಾಲ್ಟ್ ಆಗಿ ಎರಡು ಸೀಕ್ರೆಟ್ ಅಪ್ಲಿಕೇಶನ್ ಬಂದಿರುತ್ತೆ. ಅಪ್ಲಿಕೇಶನ್ ಯಾವುದು, ಯಾವ ರೀತಿ ಅನ್ಇನ್ಸ್ಟಾಲ್ ಮಾಡಬೇಕು, ಅಪ್ಲಿಕೇಶನ್ ಏನಕ್ಕೆ ಕಂಪನಿಯವರು ಇನ್ಸ್ಟಾಲ್ ಮಾಡಿ ಕೊಟ್ಟಿರ್ತಾರೆ, ಎಲ್ಲದರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಪ್ರತಿಯೊಬ್ಬರು ವಿಡಿಯೋನ ಕೊನೆ ತನಕ ನೋಡಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿದ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಹೆಚ್ಚಿನ ವಿಡಿಯೋ ಮಾಡೋಕೆ. ಹಾಗಾಗಿ ಪ್ರತಿಯೊಬ್ಬರು ಲೈಕ್ ಮಾಡಿ. ಜೊತೆಗೆ ಯಾವ ಫೋನ್ ಯೂಸ್ ಮಾಡ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ನಿಮ್ಮ ಮೊಬೈಲ್ ನೇಮನ್ನ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ಮೊಬೈಲ್ ಯೂಸ್ ಮಾಡೋ ಎಲ್ಲರಿಗೂ ಶೇರ್ ಮಾಡಿ, ಖಂಡಿತ ಅವರಿಗೆ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಮೊಬೈಲಲ್ಲಿ ಪ್ಲೇ ಸ್ಟೋರಿಗೆ ಹೋಗಿ. ಪ್ಲೇ ಸ್ಟೋರಿಗೆ ಹೋದ ನಂತರ ಇಲ್ಲಿ ಟಾಪ್ ಅಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ಹೆಲ್ಪ್ ಅಂಡ್ ಫೀಡ್ಬ್ಯಾಕ್ ಅಂತ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಹೆಲ್ಪ್ ಅಂಡ್ ಫೀಡ್ಬ್ಯಾಕ್ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಈ ರೀತಿ ಬರುತ್ತೆ. ಇಲ್ಲಿ ಸರ್ಚ್ ಬಾರ್ ಬರುತ್ತೆ. ಇಲ್ಲಿ ಸರ್ಚ್ ಬಾರ್ನಲ್ಲಿ ಸಿಂಪಲ್ ಆಗಿ ನೀವು ಇಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಡಿಲೀಟ್ ಅಂತ ಸರ್ಚ್ ಮಾಡ್ಕೊಳ್ಳಿ. ನಿಮಗೆ ಈ ರೀತಿ ಬರುತ್ತೆ, delete apps on your Android phone first option click ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ನೋಡ್ಬೋದು tap to go to application setting ಅಂತಿದೆ. ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಸರ್ಚ್ ಬಾರಲ್ಲಿ ಇಲ್ಲಿ ಸರ್ಚ್ ಮಾಡಿ. ಗೈಸ್, ಇಲ್ಲಿ ಆಂಡ್ರಾಯ್ಡ್ ಅಂತ ನೀವು ಸರ್ಚ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ಆಂಡ್ರಾಯ್ಡ್ ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ಆಂಡ್ರಾಯ್ಡ್ ಸಿಸ್ಟಮ್ ಕೀ ವೆರಿಫೈಯರ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ನೋಡ್ಬೋದು ಆಂಡ್ರಾಯ್ಡ್ ಸಿಸ್ಟಮ್ ಕೀ ವೆರಿಫೈಯರ್ ಅಂತ. ಇದು ನಿಮಗೆ ಸಿಸ್ಟಮ್ ಅಲ್ಲಿ ಮೊಬೈಲ್ ಅಲ್ಲಿ ನಿಮಗೆ ಹೊಸ ಮೊಬೈಲ್ ತಗೊಂಡಾಗ ಇನ್ಸ್ಟಾಲ್ ಮಾಡಿ ಕಳಿಸಿರ್ತಾರೆ. ಏನಕ್ಕೆ ಅಂತ ತಿಳಿಸ್ಕೊಡ್ತೀನಿ. ಇದನ್ನ ಅನ್ಇನ್ಸ್ಟಾಲ್ ಕೂಡ ನೀವು ಮಾಡ್ಕೋಬಹುದು, ಯಾವ ರೀತಿ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲದಾಗಿ ಆಂಡ್ರಾಯ್ಡ್ ಸಿಸ್ಟಮ್ ಕೀ ವೆರಿಫೈಯರ್ ಅನ್ನ ಏನಕ್ಕೆ ಅವ್ರು ಇನ್ಸ್ಟಾಲ್ ಮಾಡಿ ಕಳಿಸಿರ್ತಾರೆ ಅಂದ್ರೆ, ಸೊ ಇವಾಗ ನೀವು ಡೈರೆಕ್ಟ್ ಮೊಬೈಲ್ ಅಲ್ಲಿ ಅಪ್ಲಿಕೇಶನ್ ಏನಿದೆ ಮೆಸೇಜ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇವಾಗ ಅವರು ಆರ್ ಸಿ ಎಸ್ ಮೆಸೇಜ್ ಅನ್ನ ಎನೇಬಲ್ ಮಾಡಿದ್ದಾರೆ. ಆರ್ ಸಿ ಎಸ್ ಮೆಸೇಜ್ ಅಂತ ಹೇಳಿದ್ರೆ end to end encryption enable ಆಗಿರುವಂತ ಮೆಸೇಜ್. ಅಂದ್ರೆ ನೀವು ಯಾರಿಗೆ ಮೆಸೇಜ್ ಕಳಿಸಿರ್ತೀರಿ ಮತ್ತೆ ಯಾರು ಕಳಿಸಿರ್ತಾರೆ, ಸೊ ಇಬ್ಬರಿಗೆ ಮಾತ್ರ ಮೆಸೇಜ್ ಶೋ ಆಗಬೇಕು, ಬೇರೆ ಯಾರು ಕೂಡ ನೋಡೋಕ್ಕಾಗಬಾರ್ದು. ಸೊ ಆ ರೀತಿಯಾಗಿ ಅದು ಎನ್ಕ್ರಿಪ್ಷನ್ ಆಗಿರುತ್ತೆ, ಎನೇಬಲ್ ಆಗಿರುತ್ತೆ. ಸಿಂಪಲ್ ಆಗಿ ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲೋಗೋ ಮೇಲೆ ಕ್ಲಿಕ್ ಮಾಡಿದಾಗ ಮೆಸೇಜ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು first option R C S chat ಅಂತಿದೆ. ಇಲ್ಲಿ ನೀವು ನೋಡ್ಬೋದು turn on R C S chat, ಇದು ಆನ್ ಇರುತ್ತೆ. ವೈಫೈ ಮತ್ತು ಮೊಬೈಲ್ ಡಾಟಾ ಆನ್ ಇದ್ದಾಗ ಇದು ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ನೀವು ಇಲ್ಲಿ ಡೈರೆಕ್ಟ್ ಆಗಿ ಮೆಸೇಜ್ ಬಾಕ್ಸ್ ಅಲ್ಲಿ ಏನೆಲ್ಲ ಮೆಸೇಜ್ ಕಳಿಸಿರ್ತೀರಿ ಆ ಪ್ರೈವೇಟ್ ಮೆಸೇಜ್ ಪ್ರೈವೇಟ್ ಆಗಿ ಉಳಿಯುತ್ತೆ. ಸೊ ನಿಮ್ಮಿಬ್ಬರಿಗೆ ಬಿಟ್ಟರೆ ಬೇರೆ ಯಾರು ನೋಡೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಆರ್ ಸಿ ಎಸ್ ಮೆಸೇಜ್ ಅನ್ನ ಇಲ್ಲಿ ಎನೇಬಲ್ ಮಾಡಿರ್ತಾರೆ. ಇಲ್ಲಿ ಆರ್ ಸಿ ಎಸ್ ಮೆಸೇಜ್ ಅಲ್ಲಿ ಯಾರು ರಿಸೀವರ್ ಇರ್ತಾರೆ, ಯಾರು ಸೆಂಡರ್ ಇರ್ತಾರೆ, ಸೊ ಇಬ್ರದ್ದು ಕೀ ಸೇಮ್ ಇದೆಯಾ ಅದನ್ನು ಚೆಕ್ ಮಾಡೋಕ್ಕೋಸ್ಕರ ಆಂಡ್ರಾಯ್ಡ್ ಸಿಸ್ಟಮ್ ಕೀ ವೆರಿಫೈಯರ್ ಅನ್ನು ಅವರು ಕೊಟ್ಟಿರ್ತಾರೆ. ಇದು ನಿಮಗೆ ಇದ್ರೆ ಒಳ್ಳೇದು. ಏನಕ್ಕೆ ನೀವು ಏನೆಲ್ಲ ಮೆಸೇಜ್ ಅಲ್ಲಿ ಕಳಿಸಿರ್ತೀರಿ ಅದು ಬೇರೆ ಒಬ್ರಿಗೆ ನೋಡೋಕ್ಕಾಗಲ್ಲ, ಸ್ಪೈ ಆಗಲ್ಲ, ಹ್ಯಾಕರ್ ಕೈಗೆ ಸಿಗಲ್ಲ. ಹಾಗಾಗಿ ಬೇಡ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಇಲ್ಲಿ ಅನ್ಇನ್ಸ್ಟಾಲ್ ಅಂತ ಇದೆಯಲ್ವಾ, ಅನ್ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ ಓಕೆ ಮಾಡಿದ್ರೆ ಇದು ಆಟೋಮೆಟಿಕ್ ಆಗಿ ಸಿಸ್ಟಮ್ ಇಂದ ಅನ್ಇನ್ಸ್ಟಾಲ್ ಆಗುತ್ತೆ. ಇದು ಒಂದೇ ಅಪ್ಲಿಕೇಶನ್, ಇದನ್ನ ಇಟ್ಕೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ಅನ್ಇನ್ಸ್ಟಾಲ್ ಕೂಡ ನೀವು ಮಾಡ್ಕೋಬಹುದು. ಎರಡನೇದಾಗಿ ಇಂಪಾರ್ಟೆಂಟ್ ಇನ್ನೊಂದು ಸೀಕ್ರೆಟ್ ಅಪ್ಲಿಕೇಶನ್ ಮೊಬೈಲ್ ಅಲ್ಲಿ ಕಂಪನಿಯವರು ಇನ್ಸ್ಟಾಲ್ ಮಾಡಿ ಕಳಿಸಿರ್ತಾರೆ. ಸೊ ಅದನ್ನ ನೀವು ಫೈಂಡ್ ಔಟ್ ಮಾಡ್ಬೇಕಂದ್ರೆ ಸಿಂಪಲ್ ಆಗಿ ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಹೋಗಿ, ಗೈಸ್, ಸೆಟ್ಟಿಂಗ್ ಹೋದಲ್ಲಿ ಸರ್ಚ್ ಬಾರ್ನಲ್ಲಿ ಆ್ಯಪ್ಸ್ ಅಂತ ನೀವು ಇಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಆ್ಯಪ್ಸ್ ಬರುತ್ತೆ, ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಲ್ ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಸರ್ಚ್ ಬಾರಲ್ಲಿ ಗೈಸ್ ಇಲ್ಲಿ ಆಂಡ್ರಾಯ್ಡ್ ಅಂತ ನೀವು ಸರ್ಚ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ಆಂಡ್ರಾಯ್ಡ್ ಸಿಸ್ಟಮ್ ಸೇಫ್ಟಿ ಕೋರ್ ಅಂತ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿರುತ್ತೆ ನೋಡ್ಬೋದು. ಆಲ್ರೆಡಿ ಇನ್ಸ್ಟಾಲ್ ಆಗಿದೆ, ಹಾಗಾಗಿ ಇಲ್ಲಿ ಅನ್ಇನ್ಸ್ಟಾಲ್ ಆಪ್ಷನ್ ಬರುತ್ತೆ. ಈ ಅಪ್ಲಿಕೇಶನ್ ಏನಕ್ಕೆ ಅವರು ಇನ್ಸ್ಟಾಲ್ ಮಾಡಿ ಕಳಿಸಿರ್ತಾರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಬೇಡ ಅಂದ್ರೆ ಇದನ್ನು ಕೂಡ ಅನ್ಇನ್ಸ್ಟಾಲ್ ಮಾಡ್ಕೋಬಹುದು. ಸೊ ನಾರ್ಮಲ್ ಆಗಿ ನೀವು ಇಲ್ಲಿ ಏನಿದೆ ಡೈರೆಕ್ಟ್ ಆಗಿ ಮೆಸೇಜ್ ಅಲ್ಲಿ ಮೆಸೇಜ್ ಅಲ್ಲಿ ಇವಾಗ ನೀವು ಯಾರಿಗಾದ್ರೂ ಕೂಡ ಡೈರೆಕ್ಟ್ ಆಗಿ ಫೋಟೋ ಕಳಿಸ್ಬೋದು. ಸೊ ನಿಮ್ಮ ವೈಫೈ ಅಥವಾ ಮೊಬೈಲ್ ಆನ್ ಇದ್ರೆ ಡೈರೆಕ್ಟ್ ಆಗಿ ಇಲ್ಲಿ ನೋಡ್ಬೋದು. ಗೈಸ್, ಇಲ್ಲಿ ನೀವು ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡಿದಾಗ ಡೈರೆಕ್ಟ್ ಆಗಿ ಗ್ಯಾಲರಿಯಿಂದ ನಿಮ್ಮ ಫೋಟೋನ ಕಳಿಸ್ಬೋದು. ಸೊ ಈ ರೀತಿಯಾಗಿ ನೀವು ಫೋಟೋನ ನಿಮ್ಮ ಫ್ರೆಂಡಿಗೆ ಅಥವಾ ಯಾರಿಗೂ ಕಳಿಸ್ಬೇಕಾದ್ರೆ ನಿಮ್ಮ ಪ್ರೈವೇಟ್ ಫೋಟೋ ಅವಾಗ ಅದು ಸ್ಕ್ಯಾನ್ ಮಾಡುತ್ತೆ. ಸ್ಕ್ಯಾನ್ ಅಂತ ಹೇಳಿದ್ರೆ ಈ ಫೋಟೋದಲ್ಲಿ ಏನಾದರೂ ಬೇರೆ ರೀತಿಯಂತ ಫೋಟೋಸ್ ಇದೆಯಾ, ಅಡಲ್ಟ್ ಫೋಟೋ ಇದೆಯಾ, ಸೊ ಅಡಲ್ಟ್ ಫೋಟೋ ಇದ್ರೆ ಅದನ್ನು ಬ್ಲರ್ ಮಾಡಿ ಕಳಿಸುತ್ತೆ. ಅದಕ್ಕೋಸ್ಕರ ಈ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡಿ ಕಳಿಸಿರ್ತಾರೆ. ಹಾಗಾಗಿ ಈ ಅಪ್ಲಿಕೇಶನ್ ಏನ್ ಮಾಡುತ್ತೆ, ನೀವು ಇದರಲ್ಲಿ ಏನ್ ಫೋಟೋಸ್ ಅನ್ನ ಕಳಿಸಿರ್ತೀರಿ ಅಥವಾ ಏನ್ ಫೋಟೋ ರಿಸೀವ್ ಆಗುತ್ತೆ, ಸೊ ಅವಾಗ ಅದನ್ನ ಸ್ಕ್ಯಾನ್ ಮಾಡ್ತಾ ಇರುತ್ತೆ. ನಿಮ್ಮ ಗ್ಯಾಲರಿಯಲ್ಲಿ ಇರುವಂತ ಎಲ್ಲ ಫೋಟೋ ಸ್ಕ್ಯಾನ್ ಮಾಡಲ್ಲ. ಸೊ ನೀವು ಮೆಸೇಜ್ ಅಲ್ಲಿ ಏನೆಲ್ಲ ಕಳಿಸ್ತಿರ್ತೀರಿ, ಏನೆಲ್ಲ ರಿಸೀವ್ ಆಗುತ್ತೆ ಫೋಟೋ, ಅದನ್ನ ಮಾತ್ರ ಸ್ಕ್ಯಾನ್ ಮಾಡುತ್ತೆ. ಸೀದಾ ನೀವು ಅನ್ಇನ್ಸ್ಟಾಲ್ ಮಾಡ್ಬೋದು ಅಥವಾ ಇಟ್ಕೋಬಹುದು. ಇಟ್ಕೊಂಡ್ರೆ ಅವ್ರೇನಾದ್ರು ಅಡಲ್ಟ್ ಫೋಟೋ ಕಳಿಸಿದ್ರೆ ಅದನ್ನ ಬ್ಲರ್ ಮಾಡಿ ನಿಮಗೆ ತೋರಿಸುತ್ತೆ. ಒಂದ್ ವೇಳೆ ಇದನ್ನ ಅನ್ಇನ್ಸ್ಟಾಲ್ ಮಾಡಿದ್ರೆ ಡೈರೆಕ್ಟ್ ಆಗಿ ಬರುತ್ತೆ. ಹಾಗಾಗಿ ಇದನ್ನ ಇಟ್ಕೋಬಹುದು, ಇಲ್ಲಾಂದ್ರೆ ಅನ್ಇನ್ಸ್ಟಾಲ್ ಮಾಡ್ಕೋಬಹುದು. ಈ ಎರಡು ಅಪ್ಲಿಕೇಶನ್ ಆಂಡ್ರಾಯ್ಡ್ ಸಿಸ್ಟಮ್ ಅಲ್ಲಿ ಬೈ ಡಿಫಾಲ್ಟ್ ಆಗಿ ಇನ್ಸ್ಟಾಲ್ ಆಗಿ ಬರುತ್ತೆ. ನೀವು ಬೇಕಾಗಿಲ್ಲ ಅಂದ್ರೆ ಅನ್ಇನ್ಸ್ಟಾಲ್ ಮಾಡಬಹುದು. ಗೈಸ್, ಇದಿಷ್ಟು ಈ ವಿಡಿಯೋದಲ್ಲಿ. ಇದೇ ರೀತಿಯ ಮೊಬೈಲ್ ನ ಹಿಡನ್ ಸೆಟ್ಟಿಂಗ್ ಬಗ್ಗೆ ವಿಡಿಯೋ ಬೇಕಿದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.